ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಜನವರಿ 25ನೇ ತಾರೀಕು ಅಂದರೆ ಶನಿವಾರ ಆಚರಣೆಯನ್ನು ಮಾಡಬೇಕಾಗಿರುವಂತಹ shattilaekadashiಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀನಿ. ಹಾಗೆ shattilaekadashiಯ ಆಚರಣೆಯನ್ನು ಮಾಡೋದ್ರಿಂದ ಯಾವೆಲ್ಲ ಫಲಗಳನ್ನು ನಾವು ಪಡಿಬೋದು, ಹಾಗೆ ಈ ಒಂದು ekadashiಯ ಆಚರಣೆಯನ್ನು ಮಾಡಿ ತಪ್ಪದೆ ಕೇಳಬೇಕಾದಂತಹ ವ್ರತಕಥೆ ಯಾವುದಿದೆ, ಹಾಗೆ ಶುಭ ಸಮಯ ಏನಿದೆ, ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಪದ್ಮಪುರಾಣದ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಒಬ್ಬಳು ಬ್ರಾಹ್ಮಣ ವಿಧವೆದ್ದಳು. ಅವಳು ವಿಷ್ಣುದೇವರನ್ನು ತುಂಬ ಆರಾಧನೆಯನ್ನು ಮಾಡ್ತಿದ್ಲು. ವಿಷ್ಣುವಿನ ಯಾವುದೇ ಪೂಜೆ ಆಗಲಿ ಉಪವಾಸ ಆಗಲಿ ತಪ್ಪಿಸ್ತಿರ್ಲಿಲ್ಲ. ಉಪವಾಸವನ್ನು ಮಾಡಿದ್ರಿಂದ ಆಕೆಯ ದೇಹ ಶುದ್ಧಿಯಾಯಿತು. ಜೊತೆಗೆ ಶ್ರೀ ವಿಷ್ಣುವಿನ ಭಕ್ತಿಯಾದ ನನಗೆ ಮೋಕ್ಷ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಅವಳು ನಂಬಿದ್ದಳು. ಆದರೆ ಅವಳು ತನ್ನ ಜೀವಿತಾವಧಿಯಲ್ಲಿ ಯಾರಿಗೂ ಕೂಡ ಆಹಾರವನ್ನು ದಾನ ಮಾಡಿರಲಿಲ್ಲ. ಆ ಮಹಿಳೆ ತನ್ನ ಮರಣದ ನಂತರ ವೈಕುಂಠವನ್ನು ತಲುಪಿದಾಗ ಅಲ್ಲಿ ಅವಳಿಗೆ ಒಂದು ಆಶ್ಚರ್ಯ ಕಾದಿತ್ತು. ವಿಷ್ಣುವಿನ ಪ್ರತಿಯೊಂದು ಪೂಜೆ ಪುನಸ್ಕಾರ ಏನು ಮಾಡಿದರೂ ಕೂಡ ವೈಕುಂಠದಲ್ಲಿ ಅವಳಿಗಾಗಿ ಒಂದು ಖಾಲಿ ಗುಡಿಸಲು ಮಾತ್ರ ನೀಡಲಾಗಿತ್ತು. ನಂತರ ಆ ಮಹಿಳೆಗೆ ತುಂಬ ದುಃಖ ಆಯಿತು. ಶ್ರೀ ವಿಷ್ಣುದೇವರ ಬಳಿ ಹೋಗಿ, ನಾನು ನಿನ್ನ ಭಕ್ತೆ, ಪ್ರತಿಯೊಂದು ಉಪವಾಸವನ್ನು ಆಚರಣೆ ಮಾಡ್ತಿದ್ದೆ, ಪೂಜೆ ನಿಯಮಗಳನ್ನು ಚಾಚೂ ತಪ್ಪದೆ ನಾನು ಪಾಲಿಸ್ತಿದ್ದೆ, ನನಗ್ಯಾಕೆ ಬರೀ ಖಾಲಿ ಗುಡಿಸಲು ಸಿಕ್ಕಿದೆ ಹೀಗಂತ ವಿಷ್ಣುದೇವರ ಬಳಿ ಅವಳು ಕೇಳ್ತಾಳೆ. ಆಗ ವಿಷ್ಣುದೇವರು ಅವಳಿಗೆ ಹೇಳ್ತಾಳೆ, ನೀನು ಬರೀ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡಿದೀಯ, ನಿನ್ನ ಪೂಜೆಯ ಫಲದಿಂದನೇ ನೀನು ವೈಕುಂಠಕ್ಕೆ ಈಗ ಬಂದಿರೋದು. ಆದರೆ ನಿನ್ನ ಜೀವನದಲ್ಲಿ ನೀನು ಯಾವತ್ತೂ ಕೂಡ ಏನನ್ನೂ ದಾನ ಮಾಡಿಲ್ಲ, ಆದ್ದರಿಂದ ನಿನಗೆ ಈ ಫಲ ಸಿಕ್ಕಿದೆ ಅಂತ ವಿಷ್ಣು ಭಗವಂತ ಅವಳಿಗೆ ಹೇಳ್ತಾರೆ. ಇದರ ಜೊತೆನೇ ನಾನು ಒಮ್ಮೆ ನಿನ್ನ ಉದ್ಧಾರಕ್ಕಾಗಿಯೇ ನಾನು ನಿನ್ನ ಮನೆಗೆ ಭಿಕ್ಷೆಯನ್ನು ಕೇಳಲು ಬಂದಿದ್ದೆ. ಆದರೆ ನೀನು ಆಹಾರವನ್ನು ನೀಡೋ ಬದಲಿಗೆ ನನಗೆ ಮಣ್ಣಿನ ಮುದ್ದೆಯನ್ನು ನೀಡಿದೆ. ಹಾಗಾಗಿ ನಿನಗೆ ವೈಕುಂಠದಲ್ಲಿ ಸ್ಥಾನ ಅಂತೂ ದೊರಕಿದೆ, ಗುಡಿಸಲಂತೂ ದೊರಕಿದೆ, ಆದರೆ ನಿನಗೆ ತೃಪ್ತಿ ಸಿಕ್ಕಿಲ್ಲ ಅಂತ ಅವರು ಹೇಳ್ತಾರೆ. ಆಗ ಈ ಮಾತನ್ನು ಕೇಳಿದಂಥ ಮಹಿಳೆಗೆ ತುಂಬಾ ಪಶ್ಚಾತ್ತಾಪ ಆಗುತ್ತೆ. ಆಕೆ ನಾನು ಮಾಡಿದ ಈ ತಪ್ಪನ್ನು ಸರಿಪಡಿಸುವ ಮಾರ್ಗವನ್ನು ಭಗವಂತನಲ್ಲಿ ಕೇಳ್ತಾಳೆ. ಆಗ ಶ್ರೀಹರಿಯು ದೇವಕನ್ಯೆಯರು ನಿನ್ನನ್ನು ಭೇಟಿಯಾಗೋಕೆ ಬರ್ತಾರೆ, ಅವರನ್ನು ನಿನ್ನ ಗುಡಿಸಲಿಗೆ ನೀನು ಆಹ್ವಾನವನ್ನು ಮಾಡಬೇಕು. ನಂತರ ಅವರು shattilaekadashiಯ ಉಪವಾಸದ ಕಥೆಯ ಬಗ್ಗೆ ಹೇಳುವವರೆಗೂ ಕೂಡ ಅವರಿಗೆ ನಿನ್ನ ಗುಡಿಸಲಿನ ಬಾಗಿಲನ್ನು ತೆರಿಬೇಡ ಅಂತ ಹೇಳ್ತಾರೆ. ಅದರಂತೆಯೇ ದೇವಕನ್ಯೆಯರು ಬಂದಾಗ ಆ ಮಹಿಳೆ ಅವರನ್ನು ತನ್ನ ಗುಡಿಸಲಿಗೆ ಆಹ್ವಾನವನ್ನು ಮಾಡಿ, ನೀವು ನನಗೆ shattilaekadashiಯ ಉಪವಾಸದ ಕಥೆಯ ಬಗ್ಗೆ ಹೇಳುವವರೆಗೂ ಕೂಡ ನಾನು ಈ ಗುಡಿಸಲಿನ ಬಾಗಿಲನ್ನು ತೆರೆಯೋಲ್ಲ ಅಂತ ಆ ದೇವಕನ್ಯೆಯರಿಗೆ ಹೇಳ್ತಾಳೆ. ಹಾಗೆ ಅವರ ಬಳಿ ಈ ಕಥೆಯನ್ನು ಹೇಳೋಕೆ ಬೇಡಿಕೊಳ್ತಾಳೆ. ಅವರು shattilaekadashiಯ ಮಹತ್ವವನ್ನು ಹೇಳ್ತಾರೆ.
ಅದರ ನಂತರ ಮಹಿಳೆಯು ವಿಧಿವಿಧಾನಗಳ ಪ್ರಕಾರ shattilaekadashi ವ್ರತವನ್ನು ಪೂರ್ಣಗೊಳಿಸ್ತಾಳೆ. ಇದರಿಂದ ಆಕೆಯ ಪಾಪಗಳು ಕಳೆದು ಗುಡಿಸಿಲಿನಲ್ಲಿ ಅವಳು ಬಯಸಿದಂತೆ ಆಹಾರ ಮತ್ತು ಐಶ್ವರ್ಯವೂ ಕೂಡ ಸಿಗುತ್ತೆ. ಜೊತೆಗೆ ವೈಕುಂಠ ಲೋಕದಲ್ಲಿ ಸಂತೋಷದಿಂದ ಅವಳು ವಾಸ ಇರ್ತಾಳೆ. ಇದು ಈ shattilaekadashiಯ ವ್ರತಕಥೆಯಾಗಿತ್ತು. ಹಾಗಾಗಿ ಬಹಳಷ್ಟು ಜನ ekadashi ಯ ಆಚರಣೆಯನ್ನು ಮಾಡಿದ್ರು ಕೂಡ ಆ ekadashiಯ ವ್ರತಕಥೆಗಳನ್ನು ಕೇಳೋಲ್ಲ. ಹಾಗಾಗಿ ಈ ekadashiಯ ವ್ರತಕಥೆಗೂ ಕೂಡ ekadashiಯ ಆಚರಣೆಯನ್ನು ಮಾಡಿದಷ್ಟೇ ಫಲವನ್ನು ಈ ekadashiಯ ವ್ರತಕಥೆಯು ಕೂಡ ಕೊಡುತ್ತೆ. ಹಾಗಾಗಿ ತಪ್ಪದೇ ಈ ಒಂದು ekadashiಯ ವ್ರತಕಥೆಯನ್ನು ಕೂಡ ಕೇಳಿ. ಇನ್ನು ekadashi ತಿಥಿ ಆರಂಭ ಯಾವಾಗ, ಹಾಗೆ ತಪ್ಪದೇ ನಾವು ಈ ಒಂದು shattilaekadashi ಎಂದು ವಿಶೇಷವಾಗಿ ಯಾವ ದಾನವನ್ನು ಕೊಡಬೇಕು ಅಂತ ನೋಡೋಣ. ಈ ವರ್ಷ 2025ರಲ್ಲಿ shattilaekadashiಯನ್ನು ಜನವರಿ 25ನೇ ತಾರೀಕು ಅಂದರೆ ಶನಿವಾರ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಪಂಚಾಂಗದ ಪ್ರಕಾರ ekadashi ತಿಥಿ ಆರಂಭ ಆಗೋದು ಜನವರಿ 24ರಂದು ಅಂದರೆ ಶುಕ್ರವಾರ ಸಂಜೆ 7:25 ಪ್ರಾರಂಭ ಆಗುತ್ತೆ. ಹಾಗೆ ಜನವರಿ 25ರಂದು ರಾತ್ರಿ ಅಂದರೆ ಶನಿವಾರ ರಾತ್ರಿ 8:31 ekadashi ತಿಥಿ ಮುಕ್ತಾಯ ಆಗುತ್ತೆ. ನಾವು ಸೂರ್ಯೋದಯಕ್ಕೆ ಅನುಗುಣವಾಗಿ ಜನವರಿ 25ನೇ ತಾರೀಕು ಶನಿವಾರನೇ ekadashi ಉಪವಾಸದ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗೆ ಹಿಂದಿನ ದಿನ ಅಂದರೆ ಶುಕ್ರವಾರ ರಾತ್ರಿ ನಾವು ಅನ್ನವನ್ನು ತೆಗೆದುಕೊಳ್ಳೋ ಹಾಗೆ ಇಲ್ಲ. ಅಂದರೆ ತಿಂಡಿಯ ರೂಪದಲ್ಲಿ ನಾವು ಚಪಾತಿ, ದೋಸೆ ಈ ರೀತಿಯಲ್ಲಿ ನಾವು ಬೇಕಿದ್ರೆ ತೆಗೆದುಕೊಳ್ಬೋದು, ಆದರೆ ಅನ್ನವನ್ನು ತೆಗೆದುಕೊಳ್ಳೋಕೆ ಬರಲ್ಲ. ನಂತರ 25ನೇ ತಾರೀಕು ಸಂಪೂರ್ಣವಾಗಿ ಉಪವಾಸದ ಆಚರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಥಾಶಕ್ತಿ ಅನುಸಾರವಾಗಿ ನಾನು ಈಗಾಗಲೇ ekadashi ವಿಡಿಯೋಗಳಲ್ಲಿ ಉಪವಾಸದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ekadashi ದಿನ ತಪ್ಪಿಯೂ ಕೂಡ ಅನ್ನದ ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಹಾಗಾಗಿ ಅನ್ನವನ್ನು ತೆಗೆದುಕೊಳ್ಬೇಡಿ. ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಹಾಕಿರುವಂಥ ಪದಾರ್ಥಗಳಾಗಿರ್ಬೋದು, ಹಾಗೆ ಕಾಳುಗಳು, ಧಾನ್ಯಗಳನ್ನು ಕೂಡ ಈ ಏಕಾದಶಿಗಳಲ್ಲಿ ತೆಗೆದುಕೊಳ್ಳೋ ಹಾಗೆ ಇಲ್ಲ. ನಂತರ ಜನವರಿ 26ನೇ ತಾರೀಕು ಅಂದರೆ ಭಾನುವಾರ ಬೆಳಗ್ಗೆ ನಾವು ಉಪವಾಸದ ಆಚರಣೆಯನ್ನು ಮುರಿಬೇಕಾಗತ್ತೆ, ಅಂದರೆ ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಒಂದು ಸಮಯ ಬಂದು ಜನವರಿ 26ನೇ ತಾರೀಕು ಬೆಳಗ್ಗೆ 6:46ರಿಂದ 9:05 ಒಳಗೆ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ದೇವರಿಗೆ ಅನ್ನದಲ್ಲಿ ಮಾಡಿರುವಂತಹ ಪ್ರಸಾದವನ್ನು, ನೈವೇದ್ಯವನ್ನು ಮಾಡಿ, ಹಾಗೆ ತಪ್ಪದೆ ತುಳಸಿಯನ್ನು ಇಟ್ಟು ನೈವೇದ್ಯ ಸಮರ್ಪಣೆಯನ್ನು ಮಾಡಿ, ನಂತರ ನಾವು ಈ ಒಂದು ಸಮಯದಲ್ಲೇ ನಾವು ಒಂದು ಆಹಾರವನ್ನು ಅಂದರೆ ಊಟವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದು ekadashi ಉಪವಾಸದ ಬಗ್ಗೆ ಮಾಹಿತಿಯನ್ನು ತಿಳಿದಿದ್ದಾಯಿತು. ಈಗ ekadashiಯ ಒಂದು ಪೂಜಾ ವಿಧಾನ ಹೇಗೆ ಅಂದರೆ, ಯಾವಾಗಲೂ ಕೂಡ ತಿಳಿಸೋ ಹಾಗೆ ekadashi ಹಿಂದಿನ ದಿನ ಅಂದರೆ ದಶಮಿಯ ದಿನನೇ ಸಂಜೆ ವೇಳೆ ಶುಕ್ರವಾರ ನೀವು ಸಂಜೆ ದೇವರಿಗೆ ದೀಪವನ್ನು ಹಚ್ಚುತ್ತೀರಲ್ಲ, ಆವಾಗಲೇ ನಾನು ನಾಳೆ shattilaekadashiಯ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಇವತ್ತು ದಶಮಿಯ ರಾತ್ರಿಯಿಂದನೇ ಒಂದು ನೀವೇನು ತಿಂಡಿಯನ್ನು ತೆಗೆದುಕೊಳ್ತೀರಾ ಆ ರೀತಿಯ ತಿಂಡಿಯನ್ನು ತೆಗೆದುಕೊಂಡು ನಾನು ಉಪವಾಸವನ್ನು ಪ್ರಾರಂಭವನ್ನು ಮಾಡ್ಕೊಳ್ತಿದ್ದೀನಿ. ಹಾಗೆ ನಾಳೆ ದಿನ ಅಂದರೆ shattilaekadashiಯ ಆಚರಣೆಯನ್ನು ಮಾಡೋಕ್ಕೆ ನಿನ್ನ ಆಶೀರ್ವಾದ ಅನುಗ್ರಹ ಇರಲಿ ಅಂತ ನೀವು ಶುಕ್ರವಾರ ಸಂಜೆನೇ ಕೇಳ್ಕೊಳ್ಬೇಕಾಗತ್ತೆ. ನಂತರ ಶನಿವಾರ ಬೆಳಗ್ಗೆನೂ ಕೂಡ ಅಷ್ಟೇ ಬೇಗ ಪೂಜೆ ಎಲ್ಲವನ್ನು ಕೂಡ ಮಾಡಿಕೊಂಡು ದೇವರ ಬಳಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ. ತಪ್ಪದೇ ekadashi ಪೂಜೆಯಲ್ಲಿ ವಿಷ್ಣುವಿನ ಯಾವುದೇ ಅವತಾರದಲ್ಲಿರುವಂಥ ದೇವರ ಫೋಟೋ ಆಗಿರಲಿ, ವಿಗ್ರಹವಾಗಿರಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಹಾಗೆ ಅವತ್ತಿನ ದಿನ ನೀವು ತಪ್ಪದೇ ತುಳಸಿಯನ್ನು ಹಾಗೆ ತುಪ್ಪದ ದೀಪಗಳನ್ನು ಹಚ್ಚಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ರಾಯರ ಭಕ್ತರು ಯಾರೆಲ್ಲ ಇರ್ತೀರಾ, ರಾಯರ ಪೂಜೆಯನ್ನು ಮಾಡಬೇಕು ಅಂದರೂ ಕೂಡ ರಾಯರಿಗೂ ಕೂಡ ಅಷ್ಟೇ ekadashi ಆಚರಣೆಯನ್ನು ಮಾಡಿದಾಗಲೇ ರಾಯರ ಆಶೀರ್ವಾದ ಅಥವಾ ರಾಯರು ಸಂಪೂರ್ಣವಾಗಿ ಬೇಗ ಒಲಿಯೋದು ಈ ಒಂದು ekadashiಗೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ರಾಯರ ಪ್ರೀತಿಗಾಗಿ ಕೂಡ ekadashi ಆಚರಣೆಯನ್ನು ಮಾಡಿ. ಜೊತೆಗೆ ರಾಯರಿಗೆ ekadashi ದಿನ ಹೂವನ್ನು ಸಮರ್ಪಣೆಯನ್ನು ಮಾಡೋ ಹಾಗೆ ಇಲ್ಲ. ಹಾಗೆ ಹನುಮಂತ ದೇವರಿಗೂ ಕೂಡ ಅಷ್ಟೇ ಹೂವನ್ನು ಸಮರ್ಪಣೆಯನ್ನು ಮಾಡೋ ಹಾಗೆ ಇಲ್ಲ. ಬದಲಾಗಿ ತುಳಸಿಯನ್ನು ಇಟ್ಟು ನೀವು ತುಪ್ಪದ ದೀಪಗಳನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ekadashi ನೀವು ವಿಷ್ಣುವಿನ ಯಾವುದೇ ಮಂತ್ರವನ್ನು ಕೂಡ ಜಪವನ್ನು ಮಾಡ್ಬೋದು ಅಥವಾ ವಿಷ್ಣು ಸಹಸ್ರನಾಮವನ್ನು ಕೇಳ್ಬೋದು. ಹಾಗೆ ನಾನೀಗಾಗಲೇ ಲಘು ವಿಷ್ಣು ಸಹಸ್ರನಾಮವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕನ್ನು ಕೂಡ ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನೀವು ಆ ಒಂದು ಸ್ತೋತ್ರವನ್ನು ಕೂಡ ನೋಡಿ ಹೇಳ್ಕೊಳ್ಬೋದು. ಅಥವಾ ಯಾವುದೇ ಮಂತ್ರ ಸ್ತೋತ್ರ ಏನೂ ಬರಲಿಲ್ಲ ಅಂದ್ರೂ ಕೂಡ ಓಂ ನಮೋ ಭಗವತೆ ವಾಸುದೇವಾಯ ಈ ಒಂದು ಮಂತ್ರವನ್ನು ಕೂಡ ನೀವು 108 ಬಾರಿ ಒಂದು ಉಚ್ಚಾರಣೆಯನ್ನು ಕೂಡ ಮಾಡಿ ಹೇಳ್ಬೋದು. ಅಥವಾ ವಿಷ್ಣುವಿನ ಒಂದು ನಾಮಸ್ಮರಣೆಯನ್ನು ಕೂಡ ನೀವು ಮಾಡ್ಕೊಳ್ಬಹುದು. ಹಾಗೆ ಇನ್ನೊಂದು ವಿಶೇಷ ಏನು ಅಂದರೆ ಷಟ್ ತಿಲ, ತಿಲ ಅಂತಂದರೆ ಎಳ್ಳು ಅಂತ ಅರ್ಥ ಬರುತ್ತೆ. ಹಾಗಾಗಿ ಈ ಒಂದು shattilaekadashi ಎಂದು ಎಳ್ಳಿನಲ್ಲಿ ಮಾಡಿರುವಂಥ ಉಂಡೆಯನ್ನು ನೀವು ದೇವರಿಗೆ ನೈವೇದ್ಯವನ್ನು ಮಾಡಬಹುದು. ಹಾಗೆ ಎಳ್ಳಿನ ದಾನವನ್ನು ಈ ಒಂದು ekadashiಯ ಆಚರಣೆಯನ್ನು ಮಾಡಿ ಮರುದಿನ ದ್ವಾದಶಿ ಎಂದು ನೀವು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನವಾಗಿ ಕೊಡಬೇಕಾಗುತ್ತೆ. ಸಾಮಾನ್ಯವಾಗಿ ಎಳ್ಳನ್ನು ಬೇರೆ ಯಾರೂ ಕೂಡ ಕೈಯಲ್ಲಿ ದಾನವಾಗಿ ತೆಗೆದುಕೊಳ್ಳಲ್ಲ. ಹಾಗಾಗಿ ನೀವು ಆ ದಾನವನ್ನು ಅಂದರೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಜೊತೆಗೆ ಬೆಲ್ಲ ಮತ್ತು ತುಪ್ಪವನ್ನು ಕೂಡ ಇಟ್ಟು ಬೇಕಿದ್ರೆ ದಾನವಾಗೂ ಕೂಡ ಕೊಡಬಹುದು. ಹಾಗೆ ಸಾಧ್ಯ ಆದಷ್ಟು ನಿಮ್ಮ ಯಥಾಶಕ್ತಿ ಅನುಸಾರ ಬ್ರಾಹ್ಮಣರಿಗೆ ಭೋಜನದ ಒಂದು ಅವಕಾಶವನ್ನು ಕೂಡ ಮಾಡಬಹುದು. ಅಥವಾ ನಿಮ್ಮ ಶಕ್ತಿ ಅನುಸಾರ ಒಂದು ಇಬ್ಬರಿಗಾದರೂ ಒಂದು ಊಟದ ವ್ಯವಸ್ಥೆಯನ್ನು ಅಥವಾ ಅನ್ನದಾನವನ್ನು ಕೂಡ ನೀವು ಅವತ್ತಿನ ದಿನ ಮಾಡಬಹುದು. ಹಾಗೆ ಈ ಒಂದು ekadashi ಅಂದರೆ shattilaekadashiಯ ಆಚರಣೆಯನ್ನು ಮಾಡೋದ್ರಿಂದ ದೇಹದ ಅಂದರೆ ಶಾರೀರಿಕ ಬಾಧೆಗಳು ಕೂಡ ನಿವಾರಣೆಯಾಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿಯೇ ಶನಿದೇವನಿಗೆ ಸಂಬಂಧಪಟ್ಟಂತೆ ಎಳ್ಳನ್ನು ಕೂಡ ನಾವು ದಾನವಾಗಿ ಕೊಡಬೇಕಾಗುತ್ತೆ. ನೋಡಿ, ಇದನ್ನು ಜ್ಯೋತಿಷ್ಯದ ಪ್ರಕಾರವಾಗೂ ಕೂಡ ನೀವು ನೋಡಿದ್ರೆ ಶನಿದೇವರಿಗೆ ಎಳ್ಳೆಣ್ಣೆ ಬಹಳ ಪ್ರೀತಿ. ಅಂದರೆ ಎಳ್ಳಿನ ಅಂಶ ಅಥವಾ ಎಳ್ಳು ಅನ್ನೋದು ಶನಿದೇವರಿಗೆ ಇರುವಂಥ ಒಂದು ಧಾನ್ಯ ಅಂತಲೇ ಹೇಳ್ಬೋದು. ಇನ್ನು ಶಾರೀರಿಕ ನೋವು ಬಾಧೆಗಳು ನಮಗೆ ಆದಾಗ ನಾವು ಎಳ್ಳೆಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಿದಾಗ ಆ ಒಂದು ಶಾರೀರಿಕ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶಾರೀರಿಕ ಬಾಧೆಗಳ ನಿವಾರಣೆಗಾಗಿ shattilaekadashiಯ ಆಚರಣೆಯನ್ನು ಮಾಡಬಹುದು. ಇದರ ಜೊತೆಗೆ ಯಾರಿಗೆ ಎಳ್ಳನ್ನು ದಾನವಾಗಿ ಕೊಡೋಕೆ ಆಗಲಿಲ್ಲ, ನೀವು ಬೇಕಿದ್ರೆ ಎಳ್ಳೆಣ್ಣೆಯನ್ನು ಕೂಡ ದೇವಸ್ಥಾನಗಳಿಗೆ ನೀವು ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನವಾಗಿ ಕೊಡಬಹುದು.
ಈ ಪ್ರಕಾರವಾಗಿ ಈ ಒಂದು shattilaekadashiಯ ಆಚರಣೆಯನ್ನು ಮಾಡಿ. ತಪ್ಪದೇ ದಾನವನ್ನು ಕೂಡ ಮಾಡಲೇಬೇಕು. ಯಾಕಂದರೆ ekadashi ಆಚರಣೆಯನ್ನು ಮಾಡಿ ಮರುದಿನ ದಾನವನ್ನು ದ್ವಾದಶಿ ಎಂದು ಮಾಡಿದ್ರೆ ಬಹಳ ಒಳ್ಳೆಯದು. ಹಾಗಾಗಿ ತಪ್ಪದೇ ಈ ದ್ವಾದಶಿ ಎಂದು ದಾನವನ್ನು ಕೂಡ ಮಾಡಿ. ಅಥವಾ ನಿಮಗೆ ಯಾರೂ ಅಲ್ಲಿ ಮನೆ ಬಳಿ ಅಥವಾ ನಿಮಗೆ ದಾನವನ್ನು ಕೊಡೋಕ್ಕೆ ಆಗಲಿಲ್ಲ ಅಂದ್ರೂ ಕೂಡ ಹಸುವಿಗೆ ಆದರೂ ನೀವು ಆ ಎಳ್ಳನ್ನು, ಎಳ್ಳು ಬೆಲ್ಲವನ್ನು ಕೂಡ ಇಟ್ಟು ನೀವು ಆ ಹಸುವಿಗೂ ಕೂಡ ತಿನ್ನಿಸ್ಬೋದು. ಈ ಪ್ರಕಾರವಾಗಿ ಈ ಒಂದು shattilaekadashiಯ ಆಚರಣೆಯನ್ನು ಮಾಡ್ಕೊಳ್ಳಿ. ಸಂಪೂರ್ಣವಾಗಿ shattilaekadashiಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೇ ವ್ರತಕಥೆಯನ್ನು ಕೂಡ ಕೇಳಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.